ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಬಸವಣ್ಣವರು ತಮ್ಮ ವಚನದಲ್ಲಿ ಹೂವಿನ ಮೊಗ್ಗುಗಳ ಪರಿಮಳದ ಉಲ್ಲೇಖ ಹಾಗೂ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ ಒಂದು ವಚನ ಸಂಖ್ಯೆ ಒಂದರಲ್ಲಿ ವಚನ ಈ ರೀತಿಯಾಗಿದೆ. ಉದಕದೊಳಗೆ ಬಚ್ಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗನ ರಸದ ರುಚಿಯ ಎಂತಿದ್ದಿತ್ತು, ನನೆಯೊಳಗನ ಪರಿಮಳದಂತಿದ್ದಿತ್ತು, ಕೂಡಲ ಸಂಗಮ ದೇವರ ಕನ್ಯೆಯ ನಿಲುವು ಸ್ನೇಹದಂತಿದ್ದಿತ್ತು. ಬಸವಣ್ಣವರ ವಚನಗಳಲ್ಲಿ ಹೂವುಗಳ ಕುರಿತು, ಅದರಲ್ಲಿಯೂ ಮೊಗ್ಗುಗಳ ವೈಜ್ಞಾನಿಕ ಉಲ್ಲೇಖವನ್ನು ಕಾಣಬಹುದು. ಸಸ್ಯಗಳ ಬೆಳವಣಿಗೆಯಲ್ಲಿ ಕಾಣಬಹುದಾದ ನೆನೆ ಅಂದರೆ ಮೊಗ್ಗುಗಳಲ್ಲಿ ಅಡಗಿರುವ ಸುವಾಸನೆ ಹಾಗೂ ಪರಿಮಳ ಕುರಿತು ತಮ್ಮ ವಚನದಲ್ಲಿ ವೈಜ್ಞಾನಿಕ ಜ್ಞಾನದ ಅರಿವು ಕಂಡುಬರುತ್ತದೆ. ಸಸ್ಯಶಾಸ್ತ್ರದಲ್ಲಿ ಮೊಗ್ಗು ಎಂದರೆ ಬೆಳವಣಿಗೆಯಾಗಿರದ ಅಥವಾ ಮೂಲಾವಸ್ಥೆಯ ಕುಡಿ ಮತ್ತು ಸಾಮಾನ್ಯವಾಗಿ ಎಲೆಯ ಸಂಧಿಕೋಣದಲ್ಲಿ ಅಥವಾ ಕಾಂಡದ ತುದಿಯಲ್ಲಿ ಸ್ಥಿತವಾಗಿರುತ್ತದೆ. ಒಮ್ಮೆ ರೂಪುಗೊಂಡ ಮೇಲೆ ಮೊಗ್ಗು ಸ್ವಲ್ಪ ಕಾಲ ಜಡ ಸ್ಥಿತಿಯಲ್ಲಿ ಇರಬಹುದು ಅಥವಾ ತಕ್ಷಣ ಕುಡಿಯಾಗಿ ರೂಪುಗೊಳ್ಳಬಹುದು. ಮೊಗ್ಗುಗಳು ಹೂವುಗಳು ಅಥವಾ ಗಿಡ್ಡನೆಯ ಕುಡಿಗಳನ್ನು ವಿಕಸಿಸಲು ವಿಶೇಷಿತಗೊಂಡಿರಬಹುದು ಅಥವಾ ಸಾಮಾನ್ಯ ಕುಡಿ ಬೆಳವಣಿಗೆಯ ಸಂಭಾವ್ಯತೆಯನ್ನು ಹೊಂದಿರಬಹುದು. ಅನೇಕ ದಾರುಳ್ಳ ಸಸ್ಯಗಳ ಮೊಗ್ಗುಗಳು ವಿಶೇಷವಾಗಿ ಸಮಶೀತೋಷ್ಣ ಅಥವಾ ವಾಯುಗುಣಗಳಲ್ಲಿ ಪೊರೆಗಳೆಂಬ ಮಾರ್ಪಾಡು ಗೊಂಡೆಲೆಗಳ ಕವಚದಿಂದ ರಕ್ಷಿತವಾಗಿರುತ್ತದೆ. ಮೊಗ್ಗೆಯೊಳಗಿನ ಪರಿಮಳ ಇದು ಕಣ್ಣಿಗೆ ಕಾಣದಿದ್ದರೂ ಅಲ್ಲಿದೆ. ಈ ಒಂದು ಉಪಮೆಯು ಹೊರಗಿನ ವಸ್ತುವನ್ನು ನಿರ್ದೇಶನ ಮಾಡಿದರೆ ದೇವರ ನಿಲುವನ್ನರಿಯುವುದು ಹಾಗೆಯೇ ಅನುಭವೈಕ್ಯ ಅನಿವಾರ್ಯ ಎಂಬ ಅರ್ಥವಂತಿಕೆಯನ್ನು ಪಡೆದಿದೆ. ಈ ಉಪಮೆ ಚಿಕ್ಕ ಚಿಕ್ಕ ಪ್ರತಿಮೆಯಾಗಿ ಅರ್ಥಗೌರವವನ್ನು ಹೆಚ್ಚಿಸುತ್ತದೆ. ಅನುಭಾವದ ಅನುಭವವನ್ನು ಮೂರ್ತಗೊಳಿಸುವಲ್ಲಿ ಯಶಸ್ವಿಯಾಗಿರುವುದನ್ನು ಸೂಚಿಸುತ್ತದೆ. ಜೀವನದ ಜಂಜಾಟಗಳು, ಲೌಕಿಕ ವ್ಯಾಪಾರಗಳ ಹೊರ ಪದರದೊಳಗೆಲ್ಲೋ ಭಕ್ತಿಯು ಅದರ ಇರುವಿಕೆ ಪ್ರಬಲವಾಗಿದ್ದು ಅನುಭವಕ್ಕೆ ಬರುತ್ತದೆ. ಹೂವಿನೊಳಗಿನ ಪರಿಮಳದಂತೆ ಕೂಡಲ ಸಂಗಮ ದೇವರ ಪರಿಶುದ್ಧ ಸ್ನೇಹ ತಮ್ಮ ಬದುಕಿಗೆ ಒದಗಿ ಬಂದಿತ್ತೆಂದು ಬಸವಣ್ಣವರು ಇಲ್ಲಿ ಹೇಳುತ್ತಾರೆ.
ಹನ್ನೆರಡನೇ ಶತಮಾನದ ಶರಣರು ತಮ್ಮ ವಚನಗಳಲ್ಲಿ ಸಾರ್ಥಕ ಬದುಕಿನ ಬಗ್ಗೆ ವಿವರಿಸುವಾಗ ತಮ್ಮ ಸುತ್ತಮುತ್ತಲ ಜನಜೀವನದಿಂದ ಉಪಮೆಗಳನ್ನು ಎತ್ತಿಕೊಂಡು ವಚನಗಳಲ್ಲಿ ಬಳಸಿದ್ದಾರೆ. ಸಸ್ಯಗಳ ಲೋಕದಲ್ಲಿನ ಹೂವಿನ ಮೊಗ್ಗುಗಳ ಬಗ್ಗೆ ವಚನಗಳಲ್ಲಿ ತಮ್ಮ ಗಮನ ಸೆಳೆದಿದ್ದಾರೆ. ಎಲ್ಲ ಪ್ರಾಣಿಗಳಂತೆ ಮಾನವ ದೇಹವೂ ಸಹ ಸಸ್ಯ ಪರಿಸರದ ಅಂಶಗಳಿಂದಲೇ ಆಗಿದೆ. ಆದರೆ ಮಾನವನಿಗೆ ಅರಿತು ನಡೆಯುವ ಅವಕಾಶವಿದೆ. ಇತರರ ಅನುಭವ ಅನುಭವಗಳನ್ನು ಪಡೆದು ಅರಿವು ವಿಸ್ತರಿಸಿ ಸಾಗುವ ಅವಕಾಶವಿದೆ. ವಚನಗಳು ಮಾನವನ ಸಸ್ಯ ಪರಿಸರದೊಂದಿಗೆ ವಚನ ಪರಿಸರ ನಿರ್ಮಿಸಿ ಅವನ ಜೀವನ ಸಾರ್ಥಕತೆಗೆ ಗಮನ ಹರಿಸಿವೆ. ವಚನಗಳ ಹೇಳಿಕೆಗಳ ರೂಪದಲ್ಲಿ ಹೇಳಿಕೆಗೆ ಸಹಕರಿಸುವ ಅಂಶಗಳೊಂದಿಗೆ ಹೇಳುವ ಶರಣರ ಇಷ್ಟ ದೈವದ ಸ್ಮರಣೆಯೊಂದಿಗೆ ನೀಡಲ್ಪಟ್ಟ ರೂಪದಲ್ಲಿದೆ. ಸಸ್ಯದ ಮೊಗ್ಗಿನೊಳಗೆ ಇರುವ ಪರಿಮಳದಂತೆ ಅದು ಅಗೋಚರವಾಗಿದ್ದರೂ ಅಭಿವ್ಯಕ್ತಗೊಳ್ಳಲು ಅಭಿಪ್ರಾಯ ತೀವ್ರವಾಗಿದೆ. ಬೆಳೆಯುತ್ತಿರುವ ಸಸಿಯಲ್ಲಿ ಮುಂದೆ ಅದು ಫಲ ಬಿಟ್ಟು ರಸದ ರುಚಿಯನ್ನು ಕೊಡುವ ಬಯಕೆ ಹುದುಗಿರುತ್ತದೆ. ಅಂತೆಯೇ ಅರಳಿರುವ ಮೊಗ್ಗಿನಲ್ಲಿ ಮುಂದೆ ಅದು ಬೀರಲಿರುವ ಸುವಾಸನೆ ಬಯಕೆಗಾಗಿ ಹುದುಗಿರುತ್ತದೆ. ವಿಶಿಷ್ಟವಾದ ರೀತಿಯಲ್ಲಿ ವಿಶಿಷ್ಟವಾಗಿ ಹೊರಹಾಕಬಲ್ಲ ಕೆಲವು ವಿಶೇಷತೆಗಳು ಪ್ರಕೃತಿಯಲ್ಲಿ ಇರುವುದನ್ನು ತಿಳಿಸುತ್ತಾ ಕಾಣುವುದಕ್ಕಿಂತ ಭಿನ್ನವಾಗಿ ಅನುಭವಿಸುವುದು ಇರುತ್ತದೆ ಎಂಬ ಕಡೆಗೆ ವಚನಕಾರರು ತಮ್ಮ ಗಮನ ಸೆಳೆಯುತ್ತಿರುವುದು ಕಂಡುಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.